ಮಂಜು ಮತ್ತು ಕಂಚನ ಇಬ್ಬರು ಅಣ್ಣ ತಮ್ಮರನ್ನು ಮದುವೆ ಮಾಡಿ ಒಂದೇ ಮನೆಗೆ ಸೊಸೆಯಾಗಿ ಬರುತ್ತಾರೆ. ಮಂಜು ನೋಡಲು ಸ್ವಲ್ಪ ಸುಮಾರಾಗಿ ಇದ್ದಳು. ಆದರೆ ಕೆಂಚನ್ ನೋಡಲು ತುಂಬಾ ಸುಂದರವಾಗಿದ್ದಳು. ರಾಜ್ ಮತ್ತು ವಿರಾಜ್ ಇಬ್ಬರಿಗೂ ಒಂದೇ ವರ್ಷ ವ್ಯತ್ಯಾಸ. ರಾಜ್ ಮತ್ತು ವಿರಾಜ್ನ ತಾಯಿಯಾದ ಸುಲೇಖ ಅವಳಿಗೆ ಎರಡು ಮಗನಿಗೂ ಒಂದೇ ಸಮಯ ಮದುವೆ ಮಾಡಬೇಕೆಂದು ಆಸೆ. ಆದ್ದರಿಂದ ಮಂಜು ಮತ್ತು ರಾಜ್ ಮದುವೆ ಒಪ್ಪಂದ ಆಗಿ ಇನ್ನೂ ಆರು ತಿಂಗಳು ಬಾಕಿಯಿತ್ತು. ನಂತರ ಕಂಚನ್ನ ಕಾಲೇಜ್ ಮುಗಿದ ತಕ್ಷಣ ವಿರಾಜ್ನನ್ನು ಮದುವೆ ಮಾಡಿಕೊಳ್ಳಲು ಒಪ್ಪಿಕೊಂಡಳು. ಮಂಜು ಮತ್ತು ಕಂಚನ್ಗೆ ಇವತ್ತು ಮೊದಲ ರಾತ್ರಿ. ಮನೆಯಲ್ಲಿ ಆ ವಿಷಯದ ಬಗ್ಗೆನೇ ಮಾತನಾಡುತ್ತಾ ಇದ್ದರು.
ಅಮ್ಮ, ಈ ರೂಮ್ ಡೆಕೋರೇಷನ್ ಮಾಡೋಕೆ ಬಂದವರು ಈ ಕೆಂಚನ್ ಅತ್ತಿಗೆ ರೂಮನ್ನು ಮಾತ್ರ ಡೆಕೋರೇಷನ್ ಮಾಡವ್ರೆ, ಮಂಜು ಅತ್ತಿಗೆ ರೂಮನ್ನು ಡೆಕೋರೇಷನ್ ಮಾಡಿಲ್ಲ ಯಾಕೆ?
ನಾನು ಏನು ಹೇಳಕ್ಕಾಗುತ್ತೆ? ರಾಜ್ಗೆ ಅವನ ರೂಮನ್ನು ಡೆಕೋರೇಷನ್ ಮಾಡೋದು ಸ್ವಲ್ಪನೂ ಇಷ್ಟವಿಲ್ಲ. ಅವನೇ ಡೆಕೋರೇಷನ್ ಮಾಡುವವರ ಬಳಿ ನನ್ನ ರೂಮ್ಗೆ ಡೆಕೋರೇಷನ್ ಬೇಡ ಎಂದು ಹೇಳಿದ್ದಾನೆ.
ಹಿಂಗೆ ಇದ್ದರೆ ಚೆನ್ನಾಗಿರುತ್ತದ ಅಮ್ಮ? ಕೆಂಚನ್ ಅತ್ತಿಗೆ ರೂಮ್ ಮಾತ್ರ ಡೆಕೋರೇಷನ್ ಮಾಡಿ, ಮಂಜು ಅತ್ತಿಗೆಯ ರೂಮ್ ಡೆಕೋರೇಷನ್ ಮಾಡದೇ ಇದ್ದರೆ ಅವರ ಮನಸ್ಸಿಗೆ ಕಷ್ಟವಾಗುವುದಿಲ್ಲವೇ?
ತಂಗಿ, ನೀನು ಅದರ ಬಗ್ಗೆ ಯೋಚಿಸಬೇಡ. ನನಗೆ ಸರಿ ಅನಿಸಿತು, ಅದಕ್ಕೆ ನಾನು ಬೇಡ ಎಂದು ಹೇಳಿದೆ. ಅದು ಅಲ್ಲದೆ ಮಂಜು ನನಗೆ ಮುಂಚೆನೇ ಗೊತ್ತು. ಅಮ್ಮ ಹೇಳಿದ್ದಕ್ಕೆ ನಾನು ಮದುವೆಗೆ ಒಪ್ಪಿಕೊಂಡೆ.
ಮಂಜು ನಿಮ್ಮ ಚಿಕ್ಕಪ್ಪನ ಸ್ನೇಹಿತನ ಮಗಳು. ಮಂಜು ತುಂಬಾ ಒಳ್ಳೆ ಹುಡುಗಿ. ನಾನು ಮನೆಗೆ ಹೋದಾಗೆಲ್ಲ ತುಂಬಾ ಚೆನ್ನಾಗಿ ಮಾತನಾಡುತ್ತಾಳೆ. ಮಂಜು ತುಂಬಾ ಒಳ್ಳೆಯವಳು.
ತುಂಬಾ ಚೆನ್ನಾಗಿ ಮಾತನಾಡುತ್ತಾಳೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಸುಂದರವಾಗಿ ಇರಬೇಕಲ್ಲ, ನನಗೆ ಸುಂದರವಾಗಿರುವ ಹೆಂಡತಿ ಬೇಕು.
ಈಚೆ ಕುಳಿತುಕೊಂಡಿರುವ ಮಂಜು ಮತ್ತು ಕಂಚನ್ಗೆ ಇವರು ಒಳಗೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡಿದ್ದರು. ಕಂಚನ್ ಮಂಜುವನ್ನು ನೋಡಿ ನಗುತ್ತಾ ಇದ್ದಳು. ಮಂಜುವನ್ನು ನೋಡಿ ಅವಳು ಕಿಂಡಲ್ ಆಗಿ ನಗುತ್ತಾ ನಿಂತಿದ್ದಳು.
ತುಂಬಾ ಸುಂದರವಾಗಿದ್ದರೆ ಎಷ್ಟೊಂದು ಲಾಭ ನೋಡಿದಿರಾ? ನಾನು ನಿಮಗಿಂತ ಚಿಕ್ಕವಳು, ಆದರೆ ಈ ಮನೆಯಲ್ಲಿ ಎಲ್ಲರೂ ನನ್ನನ್ನೇ ನೋಡಿಕೊಳ್ಳುತ್ತಾರೆ. ಈ ಮನೆಯಲ್ಲಿ ದೊಡ್ಡ ರೂಮನ್ನು ನನ್ನ ಮೊದಲ ರಾತ್ರಿಗೆ ಕೊಟ್ಟಿದ್ದಾರೆ. ನನ್ನ ರೂಮನ್ನು ತುಂಬಾ ಹೂಗಳನ್ನು ಜೋಡಿಸಿ ಡೆಕೋರೇಷನ್ ಮಾಡಿದ್ದಾರೆ. ನಿಮ್ಮ ರೂಮ್ ನಿಮ್ಮ ಮುಖದ ಹಾಗೆ ಇದೆ. ನನ್ನ ಮೊದಲ ರಾತ್ರಿ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತದೆ. ನಿನ್ನದು ಏನೂ ಇರುವುದಿಲ್ಲ.
ಪರವಾಗಿಲ್ಲ ಕಿಂಚನ್, ನನಗೆ ಇದೆಲ್ಲ ಅಷ್ಟೊಂದು ಆಶ್ಚರ್ಯವಿಲ್ಲ. ನನಗೆ ಹೆಂಗೆ ಇದ್ದರೂ ಸಂತೋಷ ಪಡುತ್ತೇನೆ. ಈಗ ನೀನು ಸಂತೋಷ ಪಡುವುದನ್ನು ನೋಡಿ ನನಗೆ ಸಂತೋಷವಾಗಿದೆ. ನೀನು ಈ ಮೊದಲ ರಾತ್ರಿಯನ್ನು ನೆನಪಿನಲ್ಲಿ ಇಟ್ಟಿಕೋ.
ಸ್ವಲ್ಪ ಹೊತ್ತಿನಲ್ಲಿ ವಿರಾಜ್ನ ತಂಗಿ ಕೋಮಲು ಅಲ್ಲಿಗೆ ಬಂದಳು.
ದೊಡ್ಡ ಅತ್ತಿಗೆ, ನಿಮ್ಮ ರೂಮ್ ಮೇಲ್ಗಡೆ ಇರುವ ಫ್ಲೋರ್ನಲ್ಲಿ ಇದೆ. ನಿಮಗೆ ಬೇಕಾದರೆ ಹೋಗಿ ಅಲ್ಲಿ ರೆಸ್ಟ್ ತೆಗೆದುಕೊಳ್ಳಿ. ಇವತ್ತು ರಾತ್ರಿ ನೀವು ಅಲ್ಲೇ ನಿದ್ದೆ ಮಾಡಬೇಕಾಗುತ್ತೆ. ನೀವು ರಾತ್ರಿ ನಿದ್ದೆ ಮಾಡಿಲ್ಲ. ಬನ್ನಿ, ರೂಮ್ ತೋರಿಸುತ್ತೇನೆ. ಚಿಕ್ಕ ಅತ್ತಿಗೆ, ನೀವು ಬನ್ನಿ. ನಿಮ್ಮ ರೂಮ್ ಆ ಗಾರ್ಡನ್ ಹತ್ತಿರ ಇದೆ. ರೂಮ್ ತೋರಿಸುತ್ತೇನೆ, ನೀವು ರೆಸ್ಟ್ ತೆಗೆದುಕೊಳ್ಳಿ.
ನಂತರ ಕೋಮಲು ಇಬ್ಬರಿಗೂ ಅವರ ರೂಂಗಳನ್ನು ತೋರಿಸುತ್ತಾಳೆ. ಕಿಂಚನ್ ರೂಮ್ ಸುಂದರವಾಗಿತ್ತು. ತುಂಬಾ ಡೆಕೋರೇಷನ್ ಮಾಡಿದ್ದರು ಕಿಂಚನ್ ರೂಮ್ಗೆ. ಆದರೆ ಮಂಜು ರೂಮ್ ನಾರ್ಮಲ್ ಆಗಿತ್ತು. ಒಂದು ಹಳೆಯ ಚಿಕ್ಕ ಮನೆ ಹಾಗಿತ್ತು ಮಂಜು ರೂಮ್. ಸ್ವಲ್ಪ ಸಮಯದ ನಂತರ ಮಂಜು ಅವಳ ರೂಮ್ಗೆ ರೆಸ್ಟ್ ತೆಗೆದುಕೊಳ್ಳಲು ಹೋದಳು. ಈ ಕಡೆ ಕಿಂಚನ್ ಕೂಡ ಅವಳ ರೂಮ್ನಲ್ಲಿ ರೆಸ್ಟ್ ತೆಗೆದುಕೊಂಡಿದ್ದಳು. ಸಂಜೆ ತುಂಬಾ ಮಳೆ ಬರಲು ಪ್ರಾರಂಭವಾಯಿತು. ಎಷ್ಟು ಮಳೆ ಅಂದರೆ ರೋಡ್ನಲ್ಲಿ ಎಲ್ಲ ನೀರು ತುಂಬಾ ನಿಂತುಕೊಂಡಿತ್ತು. ವಿರಾಜ್ ಮತ್ತು ಕಿಂಚನ್ ಅವರ ರೂಮ್ನಲ್ಲಿ ಇದ್ದರು. ರಾಜ್ ಮತ್ತು ಮಂಜು ಅವರ ರೂಮ್ನಲ್ಲಿ ಇದ್ದರು. ಸುಲೇಖಾ ಮತ್ತು ಕೋಮಲ್ ಇನ್ನೊಂದು ರೂಮ್ನಲ್ಲಿ ಇದ್ದರು.